ಹುಟ್ಟಿದ ಹಬ್ಬದ ದಿನದಂದೇ ವಯೋನಿವೃತ್ತಿಯಾಗಿರುವ ಶಿಕ್ಷಕ ಹದಿನೇಳು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಗ್ರಾಮಸ್ಥರ ಹಾಗೂ ವಿದ್ಯಾರ್ಥಿಗಳಿಗೆ ಬಹಳಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದು ವಯೋನಿವೃತ್ತಿಯಾಗುವ ವೇಳೆ ಭಾವುಕರಾಗಿ ಕಣ್ಣೀರು ಹಾಕಿರುವ ಘಟನೆ ನಡೆದಿದೆ. ಈ ಎಲ್ಲ ಘಟನೆಗಳು ನಡೆದದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಿಂಡಿಗನಗರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ. ಶಿಕ್ಷಕ ನಟರಾಜ್ ವೃತ್ತಿಗೆ ಸೇರ್ಪಡೆಯಾಗಿ ನಂತರ ವಿದ್ಯಾರ್ಥಿಗಳ ಜೊತೆ ಬಹಳ ಬಾಂಧವ್ಯ ಬೆಳೆಸಿಕೊಂಡು ವಿದ್ಯಾರ್ಥಿಗಳ ನನ್ನ ಜೀವನವೆಂದು ನಂಬಿ ಉತ್ತಮ ಶಿಕ್ಷಕರಾಗಿ ಹಲವು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ಹಲವರ ಜೀವನವನ್ನು ತಿದ್ದಿ ಕೆಲವರನ್ನ ಬುದ್ಧಿವಂತರನ್ನಾಗಿ ಮಾಡಿದ್ರೆ ಇನ್ನು ಕೆಲವರನ್ನ ಸರ್ಕಾರಿ ನೌಕರರನ್ನಾಗಿ ಮಾಡಿರುವ ಪಿಂಡಿಗನಗರ ಗ್ರಾಮದ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಆರ್ ನಟರಾಜ್ ವಯೋನಿವೃತ್ತಿಯಾಗಿದ್ದು ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಶಾಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು ಬೀಳ್ಕೊಡುಗೆ ವೇಳೆ ವಿದ್ಯಾರ್ಥಿಗಳನ್ನು ಹಾಗೂ ಶಾಲೆಯನ್ನು ಬಿಟ್ಟು ಹೋಗಲಾಗದೆ ಕಣ್ಣೀರನ್ನು ಸಹ ಸುರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಮಾತನಾಡಿ, ತುಂಬಾ ಉತ್ತಮರಾದಂತಹ ಶಿಕ್ಷಕರು, ಇವರಿಂದ ನಾವು ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಬುದ್ಧಿಯನ್ನು ಸಹ ಕಲಿತು ನಮ್ಮ ಕಾಲಿನ ಮೇಲೆ ನಾವು ನಿಂತಿದ್ದೇವೆ. ಹಲವರ ಬದುಕನ್ನು ರೂಪಿಸಿರುವಂತಹ ಶಿಕ್ಷಕರು ವಯೋನಿವೃತ್ತಿ ಜೀವನವನ್ನ ತಮ್ಮ ಕುಟುಂಬದೊಂದಿಗೆ ಉತ್ತಮ ಆರೋಗ್ಯದೊಂದಿಗೆ ಸಂತೋಷವಾಗಿರಲು ದೇವರಲ್ಲಿ ಕಾಪಾಡಲಿ ಅಂತ ಶುಭ ಹಾರೈಸಿದ್ರು.
ಸುಮಾರು ಹದಿನೇಳು ವರ್ಷಗಳ ಕಾಲ ಆ, ಈ ಪಿಂಡಿಗನಗರ ಗ್ರಾಮದ ಸಣ್ಣ ಸ್ಕೂಲಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಲ್ಲಿಸಿರ್ತಕ್ಕಂಥ ಶ್ರೀ ನಟರಾಜ್ ಸರ್ ಅವ್ರದ್ದು ಇವತ್ತು ನಿವೃತ್ತಿ ಇರುತ್ತದೆ. ಅದೇ ದಿನ ಅವ್ರದ್ದು ಬರ್ತ್ಡೇ ಕೂಡ ಇರ್ತದೆ. ಸೊ ಸುಮಾರು ಹದಿನೇಳು ವರ್ಷಗಳ ಕಾಲ ಈ ಪ್ರೈವೇಟೈಸೇಷನ್ ಸ್ಕೂಲ್ಸ್ ಹಾವಳಿ ಮಧ್ಯೆ ಈ ಸ್ಕೂಲ್ನ ಇಷ್ಟು ಉತ್ತಮವಾಗಿ ನಡ್ಸ್ಕೊಂಡ್ ಬಂದಿರ್ತಕ್ಕಂಥ ಶ್ರೀ ನಟರಾಜ್ ಸರ್ ಅವರು ಮತ್ತು ಸಾವಿತ್ರಿ ಮೇಡಮ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ನಟರಾಜ್ ಸರ್ ಅವರು ಆ, ತುಂಬಾ ಆತ್ಮೀಯರು. ಸೊ ಅವರ ನಿವೃತ್ತಿ ಜೀವನ ತುಂಬಾ ಆ, ಒಳ್ಳೇದಾಗಿರ್ಲಿ, ಅವರ ಮಕ್ಕಳು ಮೊಮ್ಮಕ್ಕಳ ಜೊತೆ ಸಂತೋಷವಾಗಿರ್ಲಿ ಅಂತ ಪಿಂಡಿನಗರ ಪರವಾಗಿ ಅವ್ರಿಗೆ ನಾವು ಆ, ಆಶಿಸ್ತೀವಿ. ಅದೇ ರೀತಿ ಆ, ಸುಮಾರು ಹದಿನೇಳು ವರ್ಷಗಳ ಕಾಲ ಒಂದೇ ಸ್ಕೂಲಲ್ಲಿ ಸರ್ವಿಸ್ ಮಾಡೋದಂದ್ರೆ ಇದು ಒಂದು ಸಣ್ಣ ಮ್ಯಾಟ್ರ್ ಅಲ್ಲ. ತುಂಬಾ ಉತ್ತಮವಾಗಿ ಅವ್ರು ಸರ್ವಿಸ್ ಮಾಡಿದ್ದಾರೆ. ಅದಕ್ಕೆ ಇಷ್ಟು ಜನ ಹುಡುಗರೆಲ್ಲ ಇಲ್ಲಿದ್ದು ಆ, ಈ ಸ್ಕೂಲು ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಮೇನ್ಲಿ ಅದಕ್ಕೆ ತುಂಬಾ thanks ಹೇಳ್ತೀವಿ ಸರ್ ನಿಮ್ಗೆ. ಸೊ ದಾನಗಳಲ್ಲಿ ನನ್ನ ಪ್ರಕಾರ ಅತಿ ಶ್ರೇಷ್ಠವಾದ ದಾನ ಅಂದ್ರೆ ಅದು ವಿದ್ಯಾದಾನ ಬಂದ್ಬಿಟ್ಟು. ಸೊ ಆ ವಿದ್ಯಾದಾನ ಮಾಡೋದಕ್ಕೆ ನೀವೆಲ್ಲ ಅದೃಷ್ಟವಂತರಿದ್ದೀರಿ. ಸುಮಾರು ಟೀಚರ್ಸ್ ಎಲ್ಲ ಬಂದು ನಿಮ್ಗೆಲ್ಲ ಗೌರವ ಸಲ್ಲಿಸಿದ್ದಾರೆ. ಸೊ ಆ ವೃತ್ತಿ ನೀವು ಕಂಟಿನ್ಯೂ ಮಾಡಿದ್ದಕ್ಕೆ, ಆ ವೃತ್ತಿಯಲ್ಲಿ ಇರೋದಕ್ಕೆ ನೀವು ಒಂಥರ ಅದೃಷ್ಟವಂತರು ಅಂತ ನಾನು ಭಾವಿಸ್ತೀನಿ. ಸೊ ಅದೆಲ್ಲ ಮಾಡಿ ಸುಮಾರು ಮೂವತ್ತು ವರ್ಷಗಳ ಮೇಲ್ಪಟ್ಟು ನೀವು ಸರ್ವಿಸ್ ಮಾಡಿ ಮೂವತ್ತೆರಡು ವರ್ಷಗಳ ಬಿಟ್ಟು ಆ, ಸೇವೆ ಮಾಡಿದ್ದೀರಾ.
ಮೂವತ್ತೆರಡು ವರ್ಷ ಸೇವೆ ಮಾಡಿ.
ಸೊ ಅದಕ್ಕೆ ಅದೊಂಥರ ಅದೃಷ್ಟ, ನಿಮ್ಮ ಅದೃಷ್ಟ ಅಂತ. ನಾವು ಬೇರೆ ಬೇರೆ ವೃತ್ತಿಯಲ್ಲಿ ಇರ್ಬೋದು, ಬಟ್ ನಿಮ್ಮಷ್ಟು ಅದೃಷ್ಟವಂತ ಅಲ್ಲ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. ಸೊ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ತೆ.
ಇಲ್ಲಿ ಉಪಾಧ್ಯಾಯರಾಗಿದ್ದಂತಹ ನಟರಾಜ ಮಾಸ್ಟರ್ ಅವರು ನಮ್ಮ ಮರಳುಗುಂಟೆಯಲ್ಲಿ ನಮಗೆ ಟೀಚರ್ ಆಗಿದ್ದರು ಒಂದೆರಡು ವರ್ಷ. ಚೆನ್ನಾಗಿ ಪಾಠ ಎಲ್ಲ ಹೇಳಿ ಎಲ್ಲ ಎಲ್ಲ ಓದಿ ಮುಂದೆ ಬಂದಿದ್ದಾರೆ. ಎಲ್ಲ ಇಂಜಿನಿಯರ್ಸು, ಡಾಕ್ಟ್ರು ಎಲ್ಲ ಆಗಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಇವಾಗ ಅವ್ರ ಪಾಠ ಚೆನ್ನಾಗಿತ್ತು ನಮ್ಮದು. ಮತ್ತೆ ನಾವು ಬಿಟ್ಟು ಹೋದ್ಮೇಲೆನೂ ಇಲ್ಲಿ ಬಂದು ಇದಾಗಿ ಚೆನ್ನಾಗಿ ಇದು ಮಾಡಿದ್ದಾರೆ. ಇಲ್ಲಿ ಬಂದಿರುವಂತಹ ಇವರು ನಾಗೇಶು, ಮಂಜುನಾಥ್ ಅವರು, ಮೇಡಮ್ ಅವರು, ನೀಲಮ್ಮ ಅವರು ಎಲ್ಲ ಬಂದು ಇದೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮುಂದೆ ಬಂದಿದ್ದಾರೆ. ಶಾಲಾ ಮಕ್ಕಳು, ಊರಿನ ಜನರು ಎಲ್ಲರೂ ಬಂದು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ಪೀಳಿಗೆಯಲ್ಲಿ ಬೇರೆ ಮಾಸ್ಟ್ರು ಬಂದು ಚೆನ್ನಾಗಿ ಯಶಸ್ವಿ ಮಾಡಬೇಕಂತೇಳಿ ಊರಿನ ಅಭಿವೃದ್ಧಿಗಾಗಿ ಮತ್ತು ಶಾಲೆ ಕಟ್ಟಡಗಳಿಗಾಗಿ ಪ್ರತಿಯೊಂದಕ್ಕೂ ಮುಂದೆ ಬಂದು ನಿಂತು ಜನ ಎಲ್ಲನೂ ಇದನ್ನು ಇದೇ ಥರನೇ ಯಶಸ್ವಿಗೊಳಿಸಬೇಕಂತ ನನ್ನ ಅಭಿಪ್ರಾಯ. ಮತ್ತು ಟೀಚರು ಭಾಸ್ಕರ್ ಅವರು ಚೆನ್ನಾಗಿ ಎಲ್ಲದರಲ್ಲೂ ಶಿಸ್ತಾಗಿ ಕರೆಕ್ಟಾಗಿ ಮಾಡಿ ಮಕ್ಕಳನ್ನ ಅಭಿವೃದ್ಧಿ ಆ ಥರ ಪಡಿಸ್ಬೇಕಂತೇಳಿ ಮಾಡಿ ತೋರಿಸಿದ್ದಾರೆ. ಎಷ್ಟೋ ಜನ ಇವತ್ತು ಬೆಳೆದು ಹೋಗಿ ಹದಿನೇಳು ವರ್ಷ ಸುಮಾರು ಹದಿನೇಳು ವರ್ಷ ಸುಮಾರು ಜನ ಓದಿ ಮುಂದೆ ಬಂದಿರ್ತಾರೆ. ಹಾಗಾಗಿ ಅವರು ಒಂದೊಂದು ಕೆಲಸದಲ್ಲಿ ಮುಂದೆ ಹೋಗಿರ್ತಾರೆ. ಹಾಗೆ ಇನ್ನು ಮುಂದೆ ಈ ಸ್ಕೂಲಾಗಲಿ ಪಿಂಡಿನಗರ ಗ್ರಾಮದಲ್ಲಿ ಎಲ್ಲರೂ ಮುಂದೆ ಹೋಗ್ಬೇಕಂತೇಳಿ ಎಲ್ಲರೂ ಪ್ರೈವೇಟನ್ನು ನಿಲ್ಲಿಸಿ ಗೌರ್ಮೆಂಟ್ ಜಾಯಿನ್ ಮಾಡಿ ಮುಂದೆ ಬಂದರೆ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಅದನ್ನು ಊರಿನ ಜನ ತಿಳ್ಕೊಂಡು ಮುಂದಿನ ಪೀಳಿಗೆಯಲ್ಲಿ ಬೆಳೆಸ್ಬೇಕಂತ ಇಷ್ಟ ಇದ್ದು ನನ್ನ ಮಾತು ಇಷ್ಟು.